Kalburgi ಮಹಾನಗರ ಪಾಲಿಕೆಯ ವಾರ್ಡ್ ನಂಬರ್ 36ರಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಪೌರ ಕಾರ್ಮಿಕನನ್ನು ಹೆಲ್ತ್ ಇನ್ಸ್ಪೆಕ್ಟರ್ ಧನ್ಶೆಟ್ಟಿ ಅವಾಚ್ಯ ಶಬ್ದಗಳಿಂದ ಜಾತಿ ನಿಂದನೆ ಮಾಡಿದ್ದಾನೆಂದು ಪೌರ ಕಾರ್ಮಿಕರು ಆರೋಪಿಸಿದ್ದಾರೆ ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ನನ್ನು ಅಮಾನತುಗೊಳಿಸುವಂತೆ ಪೌರ ಕಾರ್ಮಿಕರ ಒಕ್ಕೂಟದ ವತಿಯಿಂದ ಜಿಲ್ಲಾಧಿಕಾರಿರವರಿಗೆ ಮನವಿ ಮಾಡಿದ್ದಾರೆ. Bureau report Chandrashekhar Kalburgi.
ನಂಗೆ ಸರ್ 1 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟಿರಿ. ಆಯಿತು, ಪೈಲ ಅವರು ಟ್ಯಾಕ್ಟ್ರ್ ಇದ್ದು ರೀ ಪ್ರೈವೇಟ್. ನಾ ಕಾರ್ಪೊರೇಷನ್ ಲೇಬರ್ ರೀ, ಪೌರ ಕಾರ್ಮಿಕ. ಅವರು SI ಇದ್ರು ನಮ್ಮದಲ್ಲೇ ರೀ. 2 ವರ್ಷ ಗಾಡಿ ನಡೆಸಿನಿ, 1 ಲಕ್ಷ ರೂಪಾಯಿ ಕೊಟ್ಟರು. ಆಯಿತು, 75,000 ರೂಪಾಯಿ ಅವ್ರಿಗೆ ಕೊಟ್ಟೀನಿ ರೀ. 25,000 ರೂಪಾಯಿ ಕೊಡಬೇಕಾಗಿತ್ತು. ಅವರು ಕೆಟ್ಟ ಕೆಟ್ಟ ಪದಗಳು ಬಳಸ್ಯಾರ ಸರ್ ನನಗೆ. ಹೊಲಸು ಮಾತಾಡ್ಯಾರ ರೀ. ಆಯಿತು, ಹಿಂಗೆ ಕಾಸ್ಟ್ ತೊಗೊಂಡಾರಿ, ನಿಮ್ಮ ಕೀಳು ಜಾತಿಗೆ ಎಲ್ಲಿ ಇಡೋದು ಅಲ್ಲೇ ಇಡಬೇಕು ನಿಮ್ಮ, ಹಂಗೆ ಹಿಂಗೆ ಬೈದಾರ ಸರ್. ಅದಕ್ಕೆ ಸರ್, ಅದು ನಾನು ದುಡ್ದು 1 ರೂಪಾಯಿ ಕೊಟ್ಟಿಲ್ಲ ಸರ್. ನನ್ನ ಪೇಮೆಂಟ್ನಾಗೆ ರೊಕ್ಕ ತೊಗೊಂಡಾರ ಸರ್ ಅವ್ರು. ನಾ ಮಾಡೋದು ಸರ್ 8-9 ವರ್ಷ ಐತ್ರಿ.
ಒಬ್ಬರು ಆರೋಗ್ಯ ನಿರೀಕ್ಷಕರ ಧನಶೆಟ್ಟಿ ಸಾಹೇಬ್ರಂತ ಇವತ್ತು ನಮ್ಮ ಪೌರ ಕಾರ್ಮಿಕರಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿರ್ತಾರ. ಅವರು ಈ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡೋಂಥ ಯೋಗ್ಯತೆ ಇಲ್ಲ ಅವರಿಗೆ. ಮೂಲತಃ ಎಲ್ಲಿದೆಯೋ ಅಲ್ಲಿಗೆ ಕಳಿಸ್ಬೇಕಂತ ನಾವು ಇವತ್ತು ವಿನಂತಿ ಮಾಡ್ಕೊಳತ್ತೀವಿ ಮಾನ್ಯ ಮಹಾಪೌರರಿಗೆ ಮತ್ತು ಮಾನ್ಯ ಆಯುಕ್ತರಿಗೆ ಮತ್ತು ಉಪಮಹಾಪೌರರಿಗೆ ಮತ್ತು ಎಲ್ಲ ನಮ್ಮ ಸಂಬಂಧಪಟ್ಟಂಥ ಸದಸ್ಯರಿಗೆ. ಹೇಳೋದೇನಂದ್ರೆ, ಇಲ್ಲಿ ಮಹಾನಗರ ಪಾಲಿಕೆಯಿಂದ ಅವ್ರಿಗೆ ವಜಾ ಮಾಡಬೇಕು, ಇಲ್ಲಿದ್ದು ರಿಲೀವ್ ಮಾಡಬೇಕು, ಅವ್ರಿಗೆ ಬೇರೆ ಕಡೆ ವರ್ಗಾವಣೆ ಮಾಡಬೇಕು. ಇಲ್ಲವಾದ ಉಗ್ರವಾದ ಹೋರಾಟ ಆಗ್ತದ ಅಂತೇಳಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ.